ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಭೋಸ್ ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಆನೇಕಲ್ ತಾಲೂಕಿನ ಗೋಪಸಂದ್ರ ಗ್ರಾಮದಲ್ಲಿ ಗೋಪಸಂದ್ರ ಗ್ರಾಮದ ಯುವಕರು ಹಾಗೂ ಜೈ ಹನುಮಾನ್ ಬಳಗದ ಸಹಭಾಗಿತ್ವದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ವು. ಇನ್ನು ಕ್ರಿಕೆಟ್ ಪಂದ್ಯಾವಳಿಗೆ ಬಿಜೆಪಿ ಮಂಡಲದ ತಾಲೂಕು ಅಧ್ಯಕ್ಷರು ಆದ ಎಸ್ಆರ್ಟಿ ಅಶೋಕ್ ರವರು ಚಾಲನೆ ಕೊಟ್ಟು ಶುಭ ಹಾರೈಸಿದರು. ಇನ್ನು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನ ಗೋಪಸಂದ್ರ ಗ್ರಾಮದ ತಂಡ ಪಡೆದುಕೊಂಡರೆ, ಎರಡನೇ ಬಹುಮಾನವನ್ನ ಸಿಂಗೇನ ಅಗ್ರಹಾರ ಗ್ರಾಮದ ತಂಡ ಪಡೆದುಕೊಂಡಿದೆ. ಹಾಗೆಯೇ ಮೂರನೇ ಬಹುಮಾನ ಮುತ್ತಾನಲ್ಲೂರು ಗ್ರಾಮದ ತಂಡ ಪಡೆದುಕೊಂಡಿದೆ. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು ಹಾಗೂ ಆಯೋಜಕರು ಬಹುಮಾನವನ್ನ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಗೋಪಸಂದ್ರ ಸುಧಾಕರ್, ಲೋಹಿತ್, ಅಜಯ್, ಹರೀಶ್, ಚೇತನ್, ಚಿರಾಗ್, ಉಮೇಶ್, ನಾರಾಯಣಘಟ್ಟ, ಮೋಹನ್, ರಾಮಸಾಗರ, ಮಂಜುನಾಥ್ ರೆಡ್ಡಿ ಮತ್ತು ಸ್ಥಳೀಯ ಮುಖಂಡರು, ಕ್ರೀಡಾಪಟುಗಳು ಭಾಗವಹಿಸಿದ್ರು.
ಕಾಟ್ ಬೇಗನೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಗುರುದ ಹಿಂಭಾಗದಲ್ಲಿ ಕೊಂಚ ಮಟ್ಟಿನ ಎಡವಟ್ಟು. ಈ ಭಾಗ ಅದೇ ರೀತಿಯ ಒಂದು ಎಸೆತಗಾರಿಕೆಯನ್ನು ತೋರ್ಪಡಿಸ್ತಾ ಇದ್ದಾರೆ.
ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ಜನ್ಮದಿನದ ಅಂಗವಾಗಿ ತಾಲೂಕಿನಾದ್ಯಂತ ಸೇವಾ ಸಪ್ತಾಹ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತೇನು ಕೇಂದ್ರದಿಂದ, ಜಿಲ್ಲೆ, ರಾಜ್ಯದಿಂದ, ಜಿಲ್ಲೆಯಿಂದ ಬಂದಿರತಕ್ಕಂಥ ಕಾರ್ಯಕ್ರಮಗಳ ರೂಪುರೇಷೆಗಳು ಏನೇನು ನಮಗೆ ಕೊಟ್ಟಿದ್ದಾರೆ, ನಮ್ಮ ಕಾರ್ಯಕರ್ತರು ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡ್ತಾಯಿದ್ದೀವಿ. ಈಗ ಒಂದನೇದು ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೋಪಸಂದ್ರ ಗ್ರಾಮದಲ್ಲಿ ಕ್ರಿಕೆಟ್ ಆಟದ ಟೂರ್ನಮೆಂಟನ್ನು ನಮ್ಮ ಕಾರ್ಯಕರ್ತರಾದ ಮಂಜುನಾಥ್ ರೆಡ್ಡಿ ಅವರು ನಡೆಸ್ಕೊಳ್ತಾ ಇದ್ದಾರೆ.
ಹಾಗೆ ಈ ಒಂದು ಗೋಪಾಲಸಂದ್ರದ ಅಂಗನವಾಡಿ ಮೇಡಮ್ ಅವರು ಕೂಡ ಒಂದು.
ಹದಿನೆಂಟು ಟೀಮುಗಳ ಮುಖಾಂತರ ಹಣಾಹಣಿ ನಡೀತಾ ಇದೆ. ಈಗಾಗಲೇ ಎರಡು ಪಂದ್ಯಗಳು ಮುಗಿದಿದೆ. ದೇಶ ಕಂಡಂಥ ಧೀಮಂತ ನಾಯಕರು ಸರ್ದಾರ್ ವಲ್ಲಭಾಯ್ ಪಟೇಲ್ ಉಕ್ಕಿನ ಮನುಷ್ಯ ಬಿಟ್ಟರೆ ಎರಡನೇ ಉಕ್ಕಿನ ಮನುಷ್ಯ ಅಂದರೆ ನಮ್ಮ ವಾಜಪೇಯಿ ಅವರು. ಅದರಲ್ಲಿ ಏನು ನಮಗೆ ನಾನು ಕಂಡಂಥ, ಇಲ್ಲ ನಮ್ಮ ದೇಶ ಕಂಡಂಥ, ಇಲ್ಲ ನಮ್ಮ ಕಾರ್ಯಕರ್ತರು ಇಡೀ ದೇಶ ವ್ಯಾಪ್ತಿಗೆ ಉಕ್ಕಿನ ಮನುಷ್ಯ, ಎರಡನೇ ಉಕ್ಕಿನ ಮನುಷ್ಯ ಅಂದರೆ ನಮ್ಮ ವಾಜಪೇಯಿ ಅವರು. ಇವತ್ತು ನೂರ ಒಂದನೇ ಜನ್ಮದಿನ ಅವರಿಗೆ. ಅದಕ್ಕೆ ನಮ್ಮ ಎಲ್ಲರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದ್ರ ಮುಖಾಂತರ ವಾಜಪೇಯಿ ಅವರ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ.
ನೂರ ಒಂದನೇ ವರ್ಷದ ವ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಧೀಮಂತ ನಾಯಕರಾದಂಥ ವಾಜಪೇಯಿ ಅವರಿಗೆ. ನಾವು ಈ ದಿನ ಇಲ್ಲಿ ಹನುಮ ಬಳಗ ಮತ್ತು ಗೋಪಸಂದ್ರ ಯುವಕರು ಸುಧಾಕರ್ ಮತ್ತು ಲೋಹಿತ್, ಅಜಯ್, ರಂಜಿತ್ ಮತ್ತು ಮೋಹನ್ ಇವರೆಲ್ಲ ಸೇರಿ ನಡೆಸ್ಕೊಡ್ತಾ ಇರೋಂಥ ಈ ಟೂರ್ನಮೆಂಟ್ಗೆ ನಮ್ಮ ಅಶೋಕನವ್ರು ಬಂದು ಚಾಲನೆ ಕೊಟ್ಟಿದ್ದಾರೆ. ಇದೇ ರೀತಿ ಯುವಕರು ಪ್ರತಿ ವರ್ಷ ಪ್ರತಿ ಯಾರದೇ ಆಗಲಿ ಒಂದು ಇದಕ್ಕೆ ಕ್ರೀಡೆ ಮುಖಾಂತರ ಒಂದು ಶುಭಾಶಯ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಕೋರ್ಕೊತೀವಿ. ವಾಜಪೇಯಿ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಗೋಪಸಂದ್ರ ಗ್ರಾಮದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಜನ್ಮದಿನ ಅಂಗವಾಗಿ ಇವತ್ತು ಗೋಪಸಂದ್ರದ ಗೋಪಸಂದ್ರದ ಯುವಕರು ನಮ್ಮ ಸುಧಾಕರ್ ಲೋಹಿತ್ ಅವರ ನೇತೃತ್ವದಲ್ಲಿ ಒಂದು ಕ್ರೀಡೆ ಕ್ರಿಕೆಟ್ ಮುಖಾಂತರವಾಗಿ ಟೂರ್ನಿಮೆಂಟ್ ನಡೆಸ್ತಾ ಇದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಯುವ ಪೀಳಿಗೆ ಸಂಪೂರ್ಣವಾಗಿ ವ್ಯಸನ ವ್ಯಸನಗಳಿಂದ ತುಂಬೋಗಿ ಮಾನಸಿಕವಾಗಿ ಅವರು ಖಿನ್ನತೆಗೊಳಗಾಗಿ ಇವತ್ತು ಕೊಲೆಗಳಲ್ಲಿ ಅಂತಂಥ ಬಾ ಒಂದು ಪ್ರಕರಣಗಳಲ್ಲಿ ಭಾಗವಂತ ಭಾಗಿಯಾಗುವಂಥ ಸಂದರ್ಭದಲ್ಲಿ ಇವತ್ತು ಒಂದು ಯುವಕರಲ್ಲಿ ಒಂದು ಕ್ರೀಡೆಯನ್ನು ಹುಟ್ಟಿಸಿ ಅವರಿಗೆ ಒಂದು ಆರೋಗ್ಯಕರವಾಗಿ ಇರ್ತದೆ, ಜೊತೆಗೆ ಅವರೊಳಗೆ ಒಂದು ಉತ್ಸಾಹ ಇರ್ತದೆ. ಅದರಲ್ಲಿ ಇವತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮುತ್ತನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಗ್ರಾಮದಿಂದ ಇವತ್ತು ಬಂದು ಇವತ್ತು ಎಲ್ಲ ಹುಡುಗರು ಭಾಗವಹಿಸಿದ್ದಾರೆ. ಇದು ನೋಡಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಮತ್ತು ಇದನ್ನು ಆಯೋಜನೆ ಮಾಡಿದಂಥ ನಮ್ಮ ಸುಧಾಕರ್ ಮತ್ತು ನಮ್ಮ ಗ್ರಾಮಸ್ಥರು ಅವರ ಟೀಮ್ಗೆ ಅವರಿಗೆ ಧನ್ಯವಾದ ಹೇಳ್ತೇನೆ. ಜೊತೆಗೆ ಇವತ್ತು ಯಾಕೆ ಯಾಕಂದರೆ ಇವತ್ತು ವಾಜಪೇಯಿ ಅವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಏನು ಮಾಡಿದ್ದಾರೆ, ಇದು ಬಹಳ ಒಳ್ಳೆಯದು. ಯಾಕಂದರೆ ಒಬ್ಬ ಧೀಮಂತ ನಾಯಕ ಅಂತ ನಾವು ಇವತ್ತು ಸಮಾಜದಲ್ಲಿ ಯಾಕೆ ಅವ್ರನ್ನ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತ ಸಮಾಜಕ್ಕೆ ಅವರ ಕೊಡುಗೆಗಳಿದ್ದಾವೆ. ಹಾಗಾಗಿ ಇವತ್ತು ಅವರ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಆಯೋಜನೆ ಮಾಡೋದಕ್ಕೆ ಅವರ ಧನ್ಯವಾದಗಳು ಹೇಳ್ತೇನೆ.
ಗೋಪಸಂದ್ರದವರು ಮೊಟ್ಟ ಮೊದಲ ಬಾರಿಗೆ ಅಟಲ್ ಬಿಹಾರಿ ವಾಜಪೇಯಿ ಹುಟ್ಟುಹಬ್ಬದ ಪ್ರಯುಕ್ತ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸಿದ್ದಾರೆ. ತುಂಬ ಸಂತೋಷ. ಎಲ್ಲ ಮುತ್ತ ಗ್ರಾಮ ಪಂಚಾಯತಿ ಎಲ್ಲ ಊರುಗಳಲ್ಲಿ ಆಟಗಾರರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲೂ ಸಹ ಮೊದಲನೇ ಬಾರಿಗೆ ಗೋಪಸಂದ್ರ ತಂಡದಿಂದ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸಲಾಗಿದೆ. ಅದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಂಡಗಳನ್ನು ಪ್ರೋತ್ಸಾಹಿಸಿ ಇದೇ ರೀತಿ ಎಲ್ಲ ಆಟಗಾರರು ತಮ್ಮ ಜೀವನ ಶೈಲಿಯನ್ನು ಆಟದಲ್ಲಿ ತೊಡಗಿಸ್ಕೊಳ್ಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತಾ.
ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಪಸಂದ್ರ ಗ್ರಾಮದಲ್ಲಿ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದು, ನಮ್ಮ ಭಾರತ ದೇಶದ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿಯವರ ನೂರ ಒಂದನೇ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಯುವಕರು ಹೆಚ್ಚು ಕ್ರೀಡೆಗಳಲ್ಲಿ ತೊಡಗಿಸ್ಕೊಳ್ಳೋದು ಬಹಳ ಆರೋಗ್ಯಕ್ಕೆ ಉತ್ತಮ ಹಾಗೂ ಅವರು ಪ್ರತಿದಿನದ ಒಂದು ಅಭ್ಯಾಸದಿಂದ ಅವರಿಗೆ ಒಂದು ಉತ್ಸಾಹ ಹೆಚ್ಚುತ್ತೆ ಹಾಗೂ ಮತ್ತು ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುವಂಥ ಒಂದು ಆಸಕ್ತಿ ಸಹ ಅವರಲ್ಲಿ ಮೂಡ್ತಾ ಇದೆ. ಈ ಇತ್ತೀಚೆಗೆ ಯುವಕರು ಕೆಟ್ಟ ವ್ಯಸನಗಳಿಂದ, ದುರಭ್ಯಾಸಗಳಿಂದ ತೊಡಗಿಸ್ಕೊಂಡು ಮಾರಕಾಸ್ತ್ರಗಳಿಂದ ಕೊಲೆಗಳನ್ನು ಮಾಡುವುದು, ಇನ್ನಿತರೆ ಅನೈತಿಕ ಚಟುವಟಿಕೆಗಳಿಗೆ ತೊಡಗಿಸ್ಕೊಳ್ಳೋದು, ಇದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಮಾರಕ. ಇಂಥ ಕ್ರೀಡೆಗಳಲ್ಲಿ ವಾಲಿಬಾಲು, ಕ್ರಿಕೆಟು ಇನ್ನಿತರೆ ಕ್ರೀಡೆಗಳಲ್ಲಿ ತೊಡಗಿಸ್ಕೊಂಡು ಸಮಾಜಕ್ಕೆ ಒಂದು ಮಾದರಿಯಾಗಿ ಬದುಕಬೇಕಂತ ನಾನಾದರೂ ಕೂಡ ಆಶಿಸ್ತೀನಿ. ಈ ದಿನ ಏನು ಕ್ರಿಕೆಟ್ ಪಂದ್ಯಾವಳಿ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದಾರೆ ಪ್ರಮುಖರಾದಂಥ ನಮ್ಮ ಗ್ರಾಮದ ಮುಖಂಡರಾದಂಥ ಆನಂದಣ್ಣವರು, ಮುನಿರೆಡ್ಡಿಯವರು, ಮತ್ತು ಮುಖಂಡರಾದಂಥ ಯುವ ಮುಖಂಡರಾದಂಥ ಹರೀಶ್ ರೆಡ್ಡಿಯವರು, ಲೋಹಿತ್ ರೆಡ್ಡಿಯವರು, ಅಜಯ್ ರೆಡ್ಡಿಯವರು, ಸುಧಾಕರ್ ರೆಡ್ಡಿಯವರು, ಅವ್ರಿಗೆಲ್ರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ರಿಗೂ ನಮ್ಮ ಗೋಪಸಂದ್ರ ಗ್ರಾಮದ ಕ್ರಿಕೆಟ್ ಟೂರ್ನಮೆಂಟ್ ಅವರ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳು. ಮೊದಲನೇದಾಗಿ ಶ್ರೀಯುತ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ನೂರ ಒಂದನೇ ವರ್ಷದ ಜನ್ಮದಿನದ ಶುಭಾಶಯಗಳು. ಹಾಗೂ ನಮ್ಮ ಗ್ರಾಮದಲ್ಲಿ ಇದೇ ಥರ ಮುಂದೆ ಇದೇ ಥರ ಮುಂದೆ ಒರೆಸ್ಕೊಂಡು ಬೇರೆ ಬೇರೆ ಟೂರ್ನಮೆಂಟ್ ನಡೆಸ್ಕೊಂಡು ಆಯೋಜನೆ ಮಾಡಿಕೊಂಡು ಹೋಗ್ಬೇಕಂತ ನಮ್ಮ ಗ್ರಾಮದಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಹಾಗೂ ನಮ್ಮ ಗೋಪಸಂದ್ರ ಗ್ರಾಮದ ಪರವಾಗಿ ಎಲ್ಲರಿಗೂ ಈ ಟೂರ್ನಮೆಂಟ್ ಪರವಾಗಿ ಶುಭಾಶಯಗಳು.